ನಾಯಕರಿಗಳಿಗೆ ಅಭಿನಯಿಸ್ತೇನೆ ಅವರೆಲ್ಲರಾದ ಒತ್ತಾಯದ ಮೇರೆಗೆ ಶ್ರೀ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ಸ್ಥಾನಮಾನವನ್ನು ಉಳಿಕೊಂಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಕೆ ಸಿ ಸಿ ನಮ್ಮ ಕೋಆರ್ಡಿನೇಷನ್ ಸಮಿತಿಯ ಅಧ್ಯಕ್ಷರು ಏನಿದ್ದಾರೆ ಸೋನಿಯಾ ಗಾಂಧಿಯವರು ಅವರು ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಸಂವಿಧಾನವನ್ನು ಉಳಿಸಲಿಕ್ಕೆ ರಾಹುಲ್ ಗಾಂಧಿ ತೆಗೆದುಕೊಂಡಂಥ ಹೆಚ್ಚಿನ ಹೋರಾಟ ಗಮನಿಸ್ತೀನಿ ಈ ದೇಶಕ್ಕೆ ಒಂದು ದೊಡ್ಡ ಫೌಂಡೇಶನ್ ನ ಇದ್ದೀನಿ ನೋಡಿ ಇದರಿಂದ ಅರ್ಥ ಆಯ್ತು ಬಿ ಜೆ ಪಿ ಅವ್ರ ಎಲ್ಲ ವಿರೋಧಿಗಳು ಏನು ಎರಡು ರೂಪಾಯಿ ಜಾಸ್ತಿ ಆಗಿದೆ ಅದೆಲ್ಲ ರೈತರಿಗೆ ತೊಗ್ತಾರೆ ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ ಎಷ್ಟು ಸೆಕೆಂಡ್ ಅಲ್ಲಿದ್ದಾರೆ ಸರ್ ಅದು ರೈತರಿಗೆ ಹೋಗಲ್ಲ ಅಂತ ಕೆಎಂ ಅಧ್ಯಕ್ಷ ಹೇಳಿದ್ದಾರೆ ಕೆ ಎಂ ಕೆಎಂ ಅಧ್ಯಕ್ಷರಲ್ಲ ಎಲ್ಲರಿಗೂ ಕೂಡ ಏನು ಐದು ರೂಪಾಯಿ ಮೊದಲು ಮೂರು ರೂಪಾಯಿ ಎರಡು ರೂಪಾಯಿ ಇದೆ ಎಲ್ಲ ರೈತರಿಗೂ ಪಾಲಾಗ್ತದೆ ಕೆ ಎಂ ಎಫ್ ಉಳಿಬೇಕು ಕೆ ಎಂ ಎಫ್ ಅಂದ್ರೆ ರೈತರು ಒಗ್ಗಟ್ಟ ರೈತರಲ್ಲಿ ಇರೋದು ಯಾರು ಬೇರೆ ಯಾರು ಒತ್ತಾರು ಇಲ್ಲ ರೈತರ ಇರೋಂತದ್ದು ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡ್ಬೇಕಾಗಿದೆ ನಾನು ಹೇಳ್ತಾ ಇದ್ದೀನಲ್ಲ ಯಾರು ಬೇಕಾದ ಕಾಂಟ್ರವರ್ಸಿ ಮಾಡಲಿ ಯಾರು ಬೇಕಾದ್ರು ಬೈಲಿ ಬರಲಿ ಎಲ್ಲ ರೈತ ಕೇಳಲಿ ರೈತರ ಪರಿಸ್ಥಿತಿ ಎಲ್ಲ ಎಲ್ಲ ಇದನ್ನ ಇದನ್ನ ಎಲ್ಲ ಮಾರ್ಕೊಡ್ತಾ ಇದ್ದಾರೆ ಹಸುಗಳನ್ನೆಲ್ಲ ಮಾರ್ಕೊಡ್ತಾ ಇದ್ದಾರೆ ಸಾಕಕ್ಕಾಗದೆ ಹತ್ತತ್ತು ಇಪ್ಪತ್ತು ನೆನ್ನೆ ತಾನೇ ಮಂಗಳೂರಿನ ನಮ್ಮ ಎಮ್ ಎಲ್ ಎಗಳು ಅವರೆಲ್ಲ ಸಿಕ್ಕಿದ್ರು ನಮ್ಮ ಅಶೋಕ್ ರೈ ಹೇಳ್ತಾ ಇದ್ದ ಅವ್ರ ಮನೇಲಿ ಎಷ್ಟೋ ಹಸುಗಳಿತ್ತು ಈಗ ಎರಡೆರಡು ದಿವಸ ಕೊಟ್ಟಿದ್ದಾರೆ ಯಾರು ಕರ್ಕೊಳ್ಳೋಕ್ಕಾಗುತ್ತೆ ರೈತರಿಗೋಸ್ಕರ ಬಿ ಜೆ ಪಿಯವರ ರೈತರ ವಿರೋಧಿ ಧೋರಣೆ ಇದರಿಂದ ಹೆಚ್ಚು ಕಾಣ್ತಾ ಇದೆ ಅವರೇ ಒತ್ತಾಯ ಮಾಡಬೇಕಾಯ್ತು ಅಮೂಲ್ಯಲ್ಲಿ ಎಷ್ಟಿದೆ ಇದೆ ಎಷ್ಟಿದೆ ಬೇರೆ ರಾಜ್ಯದಲ್ಲಿ ಎಷ್ಟಿದೆ ಫಸ್ಟು ಅದನ್ನ ತಂದು ಕೊಡಲಿ ಫಸ್ಟು ರೈತರು ಬದುಸುವಂಥ ಕೆಲಸ ಮಾಡಲಿ